ನಮಸ್ತೆ, ನಾನು ನಿಮ್ಮ ಜೆ ಪಿ ಆಚಾರ್ಯ ಕೋಟೆಕಾರು. ನನ್ನ ಮಗ ಜ್ಯೇಷ್ಠ ಆಚಾರ್ಯ ಕೋಟೆಕಾರು. ಇವನು ಚಿಕ್ಕದಿನ್ ಚಿಕ್ಕದಿಂದಿರುವಾಗಲೇ ಈ ಕಲೆಯಲ್ಲಿ ಆಸಕ್ತಿ ಹೊಂದಿದ್ದ. ಹಾಗೆಯೇ ಸಣ್ಣದಿರುವಾಗ ಸಣ್ಣ ಪುಟ್ಟ ಡ್ರಾಯಿಂಗ್ ಎಲ್ಲ ಮಾಡಿಕೊಂಡು ಈಗ ಕಾಲೇಜಿನ ಫಸ್ಟ್ ಇಯರಿನ ಮಾಡ್ತಾಯಿದ್ದಾನೆ. ಹಾಗೆ ಆತ ಈಗ ಈ ಸರ್ತಿ ಒಂದು ಟ್ರೆಂಡ್ ಅಂತೇಳಿ ಹೇಳ್ಬೋದು. ಚಿಕ್ಕ ಹುಲಿಯ ತಲೆ ಇಲ್ಲಿ ಮಂಗಳೂರಿನ ದಸರಾ ಹಬ್ಬದ ಹೊತ್ತು ಈ ಹುಲಿ ವೇಷದ ಆಸಕ್ತಿ ಉಳ್ಳವರು ತುಂಬ ಮಂದಿದ್ದಾರೆ. ಹಾಗೆ ಅವರ ಬೇಡಿಕೆಯಂತೆ ಹಾಗೂ ನಮ್ಮ ಇಷ್ಟದಂತೆ ಚಿಕ್ಕ ಅಂದರೆ ಎರಡು ಇಂಚು ಹಾಗೂ ಒಂದು ಇಂಚಿದ್ದು ಒಂದು ಹುಲಿ ತಲೆಯನ್ನು ಮಾಡಿ ಇನ್ಸ್ಟಾಗ್ರಾಮಲ್ಲಿ ಅದನ್ನು ಅಪ್ಲೋಡ್ ಮಾಡಿದ್ದೆವು. ಹಾಗೆ ಅದನ್ನು ನೋಡಿದ ಆಸಕ್ತಿಯವರು ಈಗ ತುಂಬ ಮಂದಿಯಿಂದ ಬೇಡಿಕೆ ಬರ್ತಾ ಇದೆ. ಹಾಗೆ ಅದನ್ನೀಗ ಮುಂದುವರಿಸ್ತಿದ್ದೇವೆ ನಾವೀಗ. ಈಗ ಬೇಡಿಕೆ ಅಂತ ಈಗ ಆಲ್ಮೋಸ್ಟ್ ಕರ್ನಾಟಕ, ಮಹಾರಾಷ್ಟ್ರ ಅಲ್ಲಿಂದ ಅಲ್ಲಿಗೆ ಬೇಡಿಕೆ ಬರ್ತಾ ಉಂಟು. ಇದನ್ನು ಮನೆಯಲ್ಲಿ ಶೋ ಇಡುವಂಥದ್ದು, ಹಾಗೆ ಕಾರಲ್ಲಿ ಕಾರ್ನ ಡ್ಯಾಶ್ ಬೋರ್ಡಲ್ಲಿ ಇಡುವಂಥದ್ದು ಈಗ ಮಾಡ್ತಿದ್ದೇವೆ ಈಗ. ಹಾಗೆ ಇದೀಗ ಎರಡು ಇಂಚಿದ್ದು ಹಾಗೂ ಒಂದು ಇಂಚಿದ್ದು ಈಗ ಮಾಡ್ತಿದ್ದೇವೆ.
ಸರ್, ಯಾವ ರೀತಿ
ಇದು ಮೊದಲು ಅಂದರೆ ಮಣ್ಣಿನಲ್ಲಿ ಇದರ ಮುಖಾಂತರ ಮಾಡಲೇಬೇಕು. ಮಣ್ಣಿನಲ್ಲಿ ಮಾಡಿ ಅದರ ಮೋಲ್ಡ್ ತೆಗೆದು ಅದರ ನಂತರ ಈ ದೊಡ್ಡ ಹುಲಿಯ ತಲೆ ಹೇಗೆ ಮಾಡ್ತಿದ್ದೆವು ಅದೇ ಪ್ರೊಸೀಜರಲ್ಲಿ ಸಣ್ಣದನ್ನು ಮಾಡ್ತಿದ್ದೇವೆ ಈಗ. ಅದರಲ್ಲಿ ಮೊದಲು ಮಾಡಿದ್ದು ಸ್ವಲ್ಪ ಅದರ ತೂಕ ಜಾಸ್ತಿ ಇತ್ತು. ಹಾಗೆ ಅದನ್ನು ಮತ್ತು ಈಗ ಲೈಟ್ ವೇಟಲ್ಲಿ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಅದು ಸಕ್ಸಸ್ ಆಗಿದೆ. ಆದರೆ ಕಾರ್ನಲ್ಲಿ ಕೆಲವು ಹ್ಯಾಂಗಿಂಗ್ ಹಾಕುವಂಥದ್ದು ಇರ್ತದೆ, ಅದಕ್ಕೋಸ್ಕರ ಹ್ಯಾಂಗಿಂಗ್ ಆಗುವಂಥದ್ದು ಲೈಟ್ ವೇಟ್ ಬೇಕು. ಹಾಗೆ ಅದನ್ನೀಗ ತಯಾರಿಸಿದ್ದೇವೆ ಈಗ. ಹಾಗೆ ಅದು ಈಗ ಸಕ್ಸಸ್ ಆಗಿದೆ. ಈಗ ಅದರದ್ದು ಕಲರಿಂಗ್ ಪ್ರೊಸೀಜರಲ್ಲಿ ನಡೀತಾ ಇದೆ. ಆದಷ್ಟು ಬ್ಯಾಂಗ್ಳೂರು, ಮಹಾರಾಷ್ಟ್ರ, ಬಾಂಬೆಯಿಂದಲೂ ಅಷ್ಟೇ ನಿನ್ನೆ ಸಹ ಕಾಲ್ ಬಂತು. ನಿನ್ನೆಯಿಂದ ಡೆಲಿವರಿ ಸ್ಟಾರ್ಟ್ ಆಗಿದೆ. ಯಾರು ಅಡ್ವಾನ್ಸ್ ಮಾಡಿ ಇರ್ತಾರೆ ಅವ್ರದ್ದು ಬುಕ್ಕಿಂಗ್ ಆದಾಗೆ ಆಮೇಲೆ ಇದನ್ನು ಕಂಟಿನ್ಯೂ ತಗೊಂಡು ಹೋಗ್ತಿದ್ದೇವೆ. ಆದರೂ ಈಗ ಸೀಮಿತ ಅವಧಿಯಲ್ಲಿ ಎಷ್ಟು ಆಗ್ತದೆ ಅಷ್ಟು ಮಾಡ್ಬೋದು ಅಂತ ಒಂದು ಆಗ್ತಾ ಉಂಟು ಈಗ ಕಾರ್ಯಕ್ರಮ.
ಇಲ್ಲಿ ಮಾಡಿ ಇಲ್ಲಿ ನೋಡಿ ಮಾತಾಡಬೇಕು.
ಈಗಂತೆಲ್ಲ ಮಾಡಿದ್ದು ಈಗಂತೆಲ್ಲ ಮಾಡಿದ್ದು ಮತ್ತು ಕಲರ್ ಹಾಕಿದ ನಂತರ ಫೈಬರ್ ಮಾಡುವ ಅಂತ ಆಯಿತು. ಫೈಬರ್ ಮಾಡಿದ ನಂತರ ಇನ್ಸ್ಟಾದಲ್ಲಿ ಹಾಕಿದೆ. ಸ್ವಲ್ಪ ಜನ ರೇಟ್ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದರು. ರೇಟ್ ಕೇಳಿದ ಮತ್ತೆ ಸೇಲ್ ಮಾಡುವ ಅಂತ ಮಾಡಿದೆ.
ಅಂದರೆ ಯಾವ ರೀತಿ ಮಾಡೋದು ಫಸ್ಟಿಗೆ? ಹೇಗೆ
ಸ್ಟಾರ್ಟಿಂಗ್ ಅಂದರೆ ಮಣ್ಣಲ್ಲಿ ಮಾಡೋದು. ಮಣ್ಣಲ್ಲಿ ಮಾಡಿ ಮತ್ತೆ ಮೋಲ್ಡ್ ತೆಗೆದು, ಇದು ಸಿಲಿಕಾನ್ ಮೋಲ್ಡ್ ತೆಗೆದ ನಂತರ ಅದಕ್ಕೆ ಫೈಬರ್ ಮಾಡಿ ಅದನ್ನು ಗಟ್ಟಿ ಮಾಡಿ ಮತ್ತು ಕಲರಿಂಗ್.
ಕಲರಿಂಗ್ ಯಾವುದು?
Acrylic water base.
ಈಗ ಈಗ ಎಷ್ಟು ಎಷ್ಟು ಸಮಯದಿಂದ ಮಾಡ್ತಿದ್ದೀರಿ ಮತ್ತು ಎಷ್ಟು ಸೇಲ್ ಆಗಿದೆ ಈಗ ಸದ್ಯಕ್ಕೆ? ಎಷ್ಟು ಆರ್ಡರ್ ಇದೆ ನಿಮಗೆ?
ಈಗ ಅದು ನೋಡಲಿಲ್ಲ, ಈಗ ಜಾಸ್ತಿ ಬಂದಿದೆ.
ಹಾಂ. ಹ್ಞೂ.
ಹ್ಞೂ.
ಎಲ್ಲೆಲ್ಲಿಂದ ಕಾಲ್ ಮಾಡ್ತಾರೆ?
ಈಗ ಬಾಂಬೆ, ಬ್ಯಾಂಗ್ಳೂರು ಅಲ್ಲಿಂದೆಲ್ಲ ಬರ್ತುಂಟು.
ಹ್ಞೂ. ಹ್ಞೂ. ಈ ಈ ಮೋಲ್ಡ್ ಬಿಟ್ಟು ಬೇರೆ ಏನೆಲ್ಲ ಮಾಡ್ತೀರಿ ನೀವು?
ಮೋಲ್ಡ್ ಬಿಟ್ಟು ಪೇಂಟಿಂಗ್, ಪೆನ್ಸಿಲ್ ಸ್ಕೆಚ್ ಅದೆಲ್ಲ ಮಾಡ್ತೇನೆ.
ಹ್ಞೂ. ಹ್ಞೂ.
ಈಗ ಈ ಹುಲಿಯನ್ನು ಇದೇ ಮಾಡಬೇಕಂತ, ಈಗ ಹೀಗೇನೆ ಮಾಡಬೇಕಂತ ಯಾವಾಗ ಅನಿಸಿತು?
ಅದು ಅಪ್ಪ ಮಾಡ್ತಿದ್ರಲ್ಲ ಪಿಲಿನಲಿಕೆದು ಮಂಡೆ, ಹಾಗೆ ಇದನ್ನು ನಾನು ಮಾಡುವ ಅಂತ ಅನಿಸಿದ್ದು ಮಾಡಿದೆ.
ಸಣ್ಣದು ಮಾಡುವಾಗ ಯಾರಾದರೂ ತಗೊಳ್ತಾರಾ ಇಲ್ಲ ಅಂತ ಒಂದು ಇದು ಬರ್ತದೆ.
ಈಗ ಅದು ನನಗೆ ಬೇಕಂತೆಲ್ಲ ಮಾಡಿದ್ದು, ಮತ್ತು ಅವರು ಕೇಳುವಾಗ ಮಾಡಿದ್ದು.
ಅಂದರೆ ಯಾ ಎಷ್ಟೆಲ್ಲ ವೆರೈಟಿ ಮಾಡ್ತೀರಿ ಇದರಲ್ಲಿ?
ಇದರಲ್ಲಿ ಒಂದು ಹ್ಯಾಂಗಿಂಗ್ ಕೀ ಚೈನ್, ಒಂದು ಇಂಚಿಂದು ಕೀ ಚೈನ್ ಮಾಡ್ತೇನೆ, ಮತ್ತು ಎರಡು ಇಂಚಿದು ಕಾರ್ ಹ್ಯಾಂಗಿಂಗ್ ಅದೆಲ್ಲ.
ನೀವು ಕಾಲೇಜಿಗೆ ಹೋಗ್ತೀರಲ್ಲ, ಅದನ್ನು ಇದನ್ನು ಟೈಮನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಿ?
ಸಂಜೆ ಬರುವಾಗ ಒಂದು ಐದು ಗಂಟೆ ಆಗ್ತದೆ. ಐದು ಗಂಟೆ ಆದ ಮೇಲೆ ಟೈಮ್ ಸಿಕ್ಕಿದಾಗ ಮಾಡುವುದು.
ಇವಾಗ ಎಷ್ಟರವರೆಗೆ ಎಷ್ಟು ಮಾಡಿದ್ದೀರಿ?
ಒಂದು ಐದಾರು ಮಾಡಿದ್ದೇನೆ ಈಗ.
ಅಂದರೆ ಯಾವಾಗ ಸ್ಟಾರ್ಟ್ ಮಾಡಿದ್ದು?
ಸ್ಟಾರ್ಟಿಂಗ್ ಇದಕ್ಕೆ ಒಂದು ವಾರ ಆಯಿತು.
ಒಂದೊಂದು ಮಾಡಲಿಕ್ಕೆ, ಒಂದು ಇದು ಮಾಡಲಿಕ್ಕೆ ಎಷ್ಟು ದಿನ ಬೇಕು?
ಒಂದು ದಿನ ಸಾಕು.
ಒಂದಿನ ಸಾಕು.
ಹ್ಞೂ ಹ್ಞೂ
ಅಂದರೆ ಕಲರ್ ಫುಲ್ ಎಲ್ಲ ಅದನ್ನು ಮೋಲ್ಡ್ ಎಲ್ಲ ಮಾಡಿ ಎಲ್ಲ, ಅಂದರೆ ಅದು ಅದಕ್ಕೆ ಆ ಮೋಲ್ಡ್ ಇದಾಗಬೇಕು, ಗಟ್ಟಿ ಆಗಬೇಕು, ಆ ಥರ ಏನಿಲ್ಲ.
ಹಾಂ, ಅದು ಡ್ರೈ ಆಗ್ತದೆ, ಬೇಗ ಡ್ರೈ ಆಗ್ತದೆ. ಅದಾದಮೇಲೆ ಅದನ್ನು ಫಿನಿಶಿಂಗ್ ಮಾಡಿ ಮತ್ತೆ ಕಲರ್ ಸ್ಟಾರ್ಟ್ ಮಾಡುದು.